ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ
ಫುಲ್ ಡಲ್ ಆಗಿಬಿಟ್ಟಿದ್ದಾಳೆ. ನೆನ್ನೆಯಿಂದ ಯಾಕೋ ಸ್ವಲ್ಪ ಫೀವರ್ ಬಂದ್ಬಿಟ್ಟಿದೆ. ಹೇರ್ ಕಟ್ಟು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಟೈಮ್ ಇಲ್ಲೇ ಲೇಟ್ ಆಗಿಬಿಟ್ಟಿದೆ.
ಫಸ್ಟ್ನೇ ಹೇರ್ ಕಟ್ ಇದು.
ಅಪ್ಪಗೆ ತೋರಿಸ್ತೀನಿ ಬಾ,
ತೋರಿಸ್ತೀನಿ ಬಾ.
ತೋರಿಸ್ತೀನಿ ಬಾ.
ಬೇಕು ಹೇಳು, ಕಾರ್ ಬೇಕು ಹೇಳು ಫಸ್ಟು, ನಿಂಗೆ ಯಾಕೆ ಹುಷಾರಿಲ್ಲ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ಕೆಲಸ ಎಲ್ಲ ಮುಗಿಸಿ ಇವತ್ತು ಮಂಡೇ ಮಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವಾಗಂತೂ ವ್ಲಾಗ್ ಕರೆಕ್ಟಾಗಿ ಬರ್ತಾ ಇಲ್ಲ. ಎರಡು ಮೂರು ದಿನದ್ದು ನಾಲ್ಕು ದಿನದ್ದೆಲ್ಲ ವ್ಲಾಗನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇದು ಮಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇರೋದು. ಇವತ್ತು ನಮ್ಮದು ವಾರ ವಾರ ಎಲ್ಲ ಮಾಡಿ ಆಯಿತು. ಇವಾಗ ಹೊರಟಿದ್ವಿ, ಹೊರಗಡೆ ಹೊರಟಿದ್ವಿ. ಸಿಕ್ಕಾಪಟ್ಟೆ ಹಲ್ಲು ನೋವು ಬರ್ತಾ ಇದೆ. ಒಂದು ವಾರ ಆಯಿತು. ಈ ಕಡೆ ಸ್ವಲ್ಪ ಊದ್ಕೊಂಡಿದ್ದೆ. ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಇಂಜೆಕ್ಷನ್ ಕೊಡಿಸ್ಕೊಳ್ಬೇಕು ಅನ್ನೋ ಭಯಕ್ಕೆ ಹೋಗಿರಲಿಲ್ಲ. ಅದು ಒಂದು ವಾರ ಬಿಟ್ಟು ಹದಿನೈದು ದಿನವೇ ಆಯಿತು ಅಂತ ಹೇಳ್ಬೋದು. ಆವಾಗಿಂದನೂ ಕೂಡ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾ ಇದೆ. ಹಾಗಾಗಿ ಇವತ್ತು ಹೋಗೋಣ ಅಂತ ನಾನು ಲಡ್ಡು ಇಬ್ಬರು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅಲ್ಲಿ ಅಮ್ಮ ಬರ್ತಾರೆ, ಬಸ್ಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ, ಅವ್ರೇನೋ ಕೆಲಸ ಇದೆ ಅಂತ ಬಂದಿಲ್ಲ. ನಾವಿಬ್ಬರು ಹೊರಟಿದ್ದೀವಿ. ಅಮ್ಮ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡಿದರು, ಅಲ್ಲೇ ನಾನು ಬಂದಿದ್ದೀನಿ ಬಾ ಅಂತ. ಇವಾಗ ಲೇಟ್ ಆಗಿದೆ. ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ಹಾಂ, ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ವಾರ ಅಂದರೆ ಗೊತ್ತಲ್ಲ ಎಷ್ಟೆಲ್ಲ ಕೆಲಸ ಇರುತ್ತೆ. ನನ್ನ ಮಕ್ಳಿಗೆ ಫೇವ್ರೇಟು ಬೋಟಿ, ಹಪ್ಳ ತಾಳಿಸ್ದೆ, ಬೋಟಿ, ಹಾಗೆ ಸ್ವಲ್ಪ ಕರ್ಗಡ್ಬಿತ್ತು, ಅದನ್ನು ಕೂಡ ಬಿಸಿ ಮಾಡಿದೆ. ಅದು ಬಿಸಿದಕ್ಕಿಂತ ಈ ರೀತಿಯಾಗಿ ನೆನ್ನೆ ಕರ್ಗಡ್ಬನ್ನು ಮತ್ತೆ ಎಣ್ಣೆಗೆ ಹಾಕಿ ಕರಿತಾರಲ್ಲ, ಅದು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಚಿತ್ರಾನ್ನ ಮಾಡಿದೆ. ಬೇರೆ ತಿಂಡಿ ಅಂದರೆ ರೊಟ್ಟಿ ಆ ಥರ ಎಲ್ಲ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ. ಇವತ್ತು ವಾರ ಇತ್ತು, ವಾರ ಮುಗಿಸಿ ಕೆಲಸ ಎಲ್ಲ ಮುಗಿಸಿ ನಾನು ಬೇಗ ಹೋಗ್ಬೇಕಂತಿತ್ತು, ಆದರೂ ಕೂಡ ಲೇಟ್ ಆಯಿತು. ಅಮ್ಮ ನನಗೋಸ್ಕರ ಹೋಗಿ ಒನ್ ಅವರ್ ವೆಯ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬಹುದು. ಅಮ್ಮ ಅಂತೂ ನಾನು ಮಗ್ ಮಗು ಕರ್ಕೊಂಡು ಹೋಗ್ತೀನಿ, ನನಗೆ ಕಾಯಿಸೋದು ಬೇಡ ಅಂತ ಅವ್ರು ಬೇಗ ಹೋಗಿ ಅವ್ರನ್ನ ನಾನು ಕಾಯಿಸೋ ಥರ ಆಯಿತು. ಚಿತ್ರಾನ್ನ ಎಲ್ಲ ಚೆನ್ನಾಗಿತ್ತು. ಹಪ್ಪಳ ತಾಳಿಸ್ದೆ, ಬೋಟಿ ಎಣ್ಗಾಕ್ತೆ. ಹಾಗೆ ನೆನ್ನೆದು ಸ್ವಲ್ಪ ಸಾಂಬಾರಿತ್ತು, ಮಧ್ಯಾಹ್ನಕ್ಕೆ ಅದಕ್ಕೆ ರೈಸ್ ಮಾಡಿಕೊಂಡ್ರೆ ಅವ್ರಿಗೆ ಊಟಕ್ಕೆ ರೆಡಿ ಆಗುತ್ತೆ.
ಆಯ್ ಬಂಗಾರಿ.
ಹಾಯ್.
ಲಡ್ಡು ಅಂತೂ ಫುಲ್ ಡಲ್ ಆಗಿಬಿಟ್ಟಿದ್ದಾಳೆ. ನೆನ್ನೆಯಿಂದ ಯಾಕೋ ಸ್ವಲ್ಪ ಫೀವರ್ ಬಂದುಬಿಟ್ಟಿದೆ. ಎಲ್ಲ ಊರಲ್ಲೂ ಜಾತ್ರೆಲೆಲ್ಲ ಐಸ್ ಕ್ರೀಮ್ ಚೆನ್ನಾಗಿ ತಿನ್ಕೊಂಡು ಬಂದುಬಿಟ್ಟಿದ್ದಾಳೆ. ಇವಾಗ ಲಡ್ಡುಗೆ ಜ್ವರ. ಇವತ್ತು ಇಂಜೆಕ್ಷನ್ ಮಾಡಿಸ್ತೀನಿ ಲಡ್ಡುಗೆ. ಮಾಡ್ಸೋಣ? ಹಾಂ, ಚುಚ್ಚಿ ಮಾಡಿಸ್ತೀನಿ ನಡಿ. ಇವತ್ತು ನನ್ನ ಜೊತೆ ಹೊರಟಿದ್ಯಾ? ಎಲ್ಲಿಗೆ ಹೊರಟಿದ್ಯಾ? ಎಲ್ಲಿಗೆ ಹೊರಟಿದ್ಯಾ? ಬಾ, ನನ್ನ ಜೊತೆ ಚುಚ್ಚಿ ಮಾಡಿಸ್ತೀನಿ ಬಾ ನಿಂಗೆ. ಫೇಸ್ ಎಲ್ಲ ಸ್ವಲ್ಪ ಡಲ್ಲಾಗಿದೆ, ಅಲ್ಲೇ ಸಿರಪ್ ಎಲ್ಲ ತೊಗೊಂಡು ಬರಬೇಕು. ಮನೇಲಿತ್ತು ಅದು ಓಪನ್ ಮಾಡಿರೋದು, ಹಾಗಾಗಿ ಹೊಸ ತೊಗೊಂಡು ಬರಬೇಕು. ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಲಡ್ಡುಗಿದು first hair cut ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಟೈಮ್ ಇಲ್ಲೇ ಲೇಟ್ ಆಗಿಬಿಟ್ಟಿದೆ. ಆದರೆ ಲಡ್ಡುಗೆ ಇವತ್ತು ಹೇರ್ ಕಟ್ ಮಾಡಿಸ್ಕೊಂಡು ಬರಬೇಕು ಅಲ್ವಾ ಲಡ್ಡು? ಯಾವ ಹೇರ್ ಕಟ್ ಮಾಡಿಸ್ಲಿ ನಿನಗೆ? ಯಾವುದನ್ನು ಮಾಡಿಸ್ಲಿ?
Baby cutting.
Baby cutting ಮಾಡಿಸ್ಲಾ?
ಅಲ್ಲಿಂದ ನಂತರ ಹೋದ್ವಿ. ನಾವು ಬರುವಷ್ಟರಲ್ಲಿ ಹೇಳಿದ್ನಲ್ಲ, ಅಮ್ಮ ವೆಯ್ಟ್ ಮಾಡ್ತಾಯಿದ್ರು. ಅಮ್ಮ ಇಷ್ಟರವರೆಗೂ ಬಂದ ಕಾದು ಕಾದು ಬೋರ್ ಆಯಿತು ಅಂತ ಹೇಳ್ತಾಯಿದ್ರು. ಅಂದರೆ ಅಲ್ಲಿ ಕೂತ್ಕೊಂಡು ಏನು ಕೆಲಸ ಇರಲ್ಲ, ಸುಮ್ಮನೆ ಒಂದತ್ರ ಸುಮ್ಮನೆ ಕೂತಿರ್ಬೇಕು ಅಂದರೆ ಅವ್ರಿಗೂ ಕೂಡ ಬೋರ್ ಆಗುತ್ತೆ. ಹಾಗೆ ಇದನ್ನು ಲಡ್ಡು ಹೇರ್ ಕಟ್ ಮಾಡ್ಸೋದು ಕೂಡ ವೀಡಿಯೋ ಮಾಡಿದೆ. ಯಾಕೆಂದರೆ ಲಡ್ಡುಗಿದು ಫಸ್ಟ್ನೇ ಹೇರ್ ಕಟ್ ಇದು, ಹಾಗಾಗಿ ನೆನಪಲ್ಲಿರುತ್ತೆ. ಎಷ್ಟು ದಿನ ಬಿಟ್ಟು ನೋಡಿದ್ರೂ ವ್ಲಾಗಲ್ಲಿ ಹಾಗೇ ಇರುತ್ತಲ್ಲ ಅಂತ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಖುಷಿ ಆಗಿದ್ಲು. ಲಡ್ಡು ಇವತ್ತು ನಿಂಗೆ ಹೇರ್ ಕಟ್ ಮಾಡಿಸ್ಲಾ ಮಗಳೇ ಅಂತ ಕೇಳಿದರೆ, ಅಮ್ಮ ಹೇರ್ ಕಟ್ ಮಾಡಿಸಿದ್ರೆ ನೋವಾಗುತ್ತಮ್ಮ ಅಂತ ಕೇಳ್ತಾ ಇದ್ಲು. ಅಂದರೆ ಅವಳಿಗಿನ್ನೂ ಗೊತ್ತಿಲ್ಲ, ಮೂರು ಸಲನೂ ಕೂಡ ಮುಡಿ ತೆಗ್ಸಿದ್ವಿ, ಫಸ್ಟ್ನೇ ಹೇರ್ ಕಟ್ಟಿದ್ದು, ಹಾಗಾಗಿ ಸ್ವಲ್ಪ ಭಯ ಕೂಡ ಇತ್ತು. ಆಮೇಲೆ ಸ್ವಲ್ಪ ಅವ್ರು ಕಟ್ ಮಾಡಿದ ಮೇಲೆ ಏನೂ ನೋವಾಗಲ್ಲ ಅಂತ ಗೊತ್ತಾದ ಮೇಲೆ ಖುಷಿಯಿಂದ ಮಾಡಿಸ್ಕೊಂಡ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಸ್ವಲ್ಪ ಭಯ ಕೂಡ ಇತ್ತು ಅವಳಿಗೆ. ಫಸ್ಟು ಹಾಸ್ಪಿಟಲ್ಗೆ ಹೋದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಅಲ್ಲಿ ಕಾಯೋದಕ್ಕಿಂತ ಹೇರ್ ಕಟ್ ಮುಗಿಸ್ಕೊಂಡು ಬರೋಣ ಅಂತ ಬಂದ್ವಿ. ನಂತರ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದೆ. ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅಂದರೆ ಮಾಮೂಲಿ ಇಂಜೆಕ್ಷನ್ ಆದರೆ ಮಾಡಿಸ್ಕೊಳ್ಬಹುದು, ಅಲ್ಲಿ ನೋವು ಬಂದಾಗ ಇಂಜೆಕ್ಷನ್ ಕೊಡಿಸ್ಕೊಳ್ಳೋದಿದೆಯಲ್ಲ, ಅದು ಸ್ವಲ್ಪ ಭಯ ಅಂತ ಅನ್ನಿಸ್ತಾ ಇರುತ್ತೆ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಪೇಸ್ಟ್ ಎಲ್ಲ ಚೇಂಜ್ ಮಾಡಿ ಕೊಟ್ಟಿದ್ದಾರೆ. ಹೆಲ್ತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲಿನ ಬಗ್ಗೆ ಜಾಸ್ತಿ ಯಾರೂ ಗಮನ ಕೊಡೋದಿಲ್ಲ. ಅದೇ ರೀತಿ ಮಾಡಿಕೊಂಡು ನಾನು ಸ್ವಲ್ಪ ಹಲ್ಲುಗಳನ್ನು ಹಾಳು ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಆದ್ರೂ ಚೆನ್ನಾಗಿ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಇಡ್ಲಿ ಸೆಟ್ಟು, ತಟ್ಟೆ ಇಡ್ಲಿ ಸೆಟ್ ಅಂತಾರೆ, ಕಡುಬಿನ ಸೆಟ್ ಅಂತಾರೆ ನಮ್ಮ ಕಡೆ ಇದನ್ನು. ಐದು ಪ್ಲೇಟಿಂದೊಂದು ಸೆಟ್ ಇತ್ತು, ಅದು ಸ್ವಲ್ಪ ದೊಡ್ಡದಾಗಿತ್ತು, ನಂಗೆ ನಾಲ್ಕರದ್ದು ಬೇಕಿತ್ತು, ಕುಕ್ಕರ್ಗೆ ಕರೆಕ್ಟ್ ಆಗೋ ಥರ. ಹಾಗಾಗಿ ಅದೊಂದು ತೊಗೊಂಡೆ.
ಹಾಂ, ಏನು ಕೊಡಲ್ಲ ನಿಂಗೆ, ಏನು ಬೇಕು ಹೇಳು?
ಕಾಣಬೇಕು.
ಕಾರ್ ಬೇಕು ಹೇಳು ಫಸ್ಟು. ನಿಂಗೆ ಯಾಕೆ ಹುಷಾರಿಲ್ಲ?
ಕನ್ನಡ.
ನಿನ್ನ ಎತ್ಕೊಂಡು ತಕ್ಕೊಡೋಣ? ನಿಂಗೆ ಯಾಕೆ ಹುಷಾರಿಲ್ಲ?
ನೀನು
ಹಂಗೆ ಎತ್ತಿ ಅಲ್ಲಿ ತೆಕ್ಕೊಡ್ಬೇಕು, ತೆಕ್ಕೊಡಲ್ಲ ನಿಂಗೆ.
ಅವಳ ಎತ್ತಿದೆ.
ಹೇಳು ಯಾಕೆ ಹುಷಾರಿಲ್ಲ ನಿಂಗೆ?
ಎತ್ತಿದೆ ಎತ್ತಿ.
ಎತ್ತಿದ್ರೆ ಹೇಳ್ತೀಯ, ಅದ್ರಲ್ಲಿ ನಾನು ಇರೋದು ಏನೂ ಕೊಡಲ್ಲ ಮಗನೆ.
ಹಂಗೆತ್ತಿದೆ.
ಕೆಳಗಿರೋದ್ರಲ್ಲೇ ಆಟಾಡು,
ಹಂಗೆ ಸಿಗಲ್ಲ.
ಕೆಳಗಿರೋದ್ರಲ್ಲೇ ಆಟಾಡು ಅಂತ ಹೇಳಿದ್ದು, ತಕ್ಕ ಅಂತಲ್ಲ. ಲಡ್ಡು ಪೇಷಂಟ್ ಆಗಿಬಿಟ್ಟಿದ್ದಾಳೆ, ಜ್ವರ ಲಡ್ಡುಗೆ.
ಮೇಲೆ ಬೇಕು.
ಆ ಸಿರಪ್ ಹಾಕಿದ್ದೀನಿ, ಆಟ ಆಡ್ತಾ ಇದ್ದಾಳೆ ಈಗ. ಇದು ಹೊಸ ಗೊಂಬೆ ಲಡ್ಡುದು, ಇದು ಮತ್ತು ಇದು ಎರಡೂ ಕೂಡ ಅಲ್ವಾ ಲಡ್ಡು?
ಹ್ಮ್.
ಇಷ್ಟನಾ ನಿಂಗದು?
ಹ್ಮ್.
ಲಡ್ಡುಗಂತೂ ಈ ಥರ ಟಾಯ್ಸ್ ತುಂಬ ಇಷ್ಟ ಆಗುತ್ತೆ. ಅವತ್ತು ಇದೊಂದು ತೊಗೊಂಡು ಬಂದ್ವಿ, ಅದು ಮೇಲೆ ಕೂರಿಸಿದ್ದೀನಿ ರೋಸ್ಟ್ ಮಾಡ್ತಾಳೆ ಅಂತ. ಇದು ಹೊಸ ಗೊಂಬೆ. ಈ ಥರ ಗೊಂಬೆ ಅಂದರೆ ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲೊಂದಿದೆ, ಏನದು? ಏನದು?
Dog dog.
ಹೋಯ್ತು, ಎಲ್ಲ ಬಿದ್ದೋಯ್ತು.
Dog dog.
ಇಲ್ಲೊಂದಿದೆ, ಇಲ್ಲಿ ಐತೆ, ಆನೆ ಐತೆ ಇಲ್ಲಿ, ಇಲ್ಲೊಂದಿತೆ, ಇಲ್ಲೊಂದಿತೆ.
Bye. ಆನಚಿತ. ಹಂಗ.
ನಾನು ಗ್ಯಾರಂಟಿ ಒದೆ ಬಿಡ್ತೀನಿ. ಇಲ್ಲಿ ನೋಡು, ಇಲ್ಲಿ ಮೂರು ಗೊಂಬೆ ತಗೊಂಡೋಗಿ ಎಸ್ತಿದ್ಯಾ?
ಗೊಂಬೆ ಕಾಕ ಎಸಿತೆ.
ಗೊಂಬೆ ತಗೊಂಡು ಎಸಿತಾ ಇದ್ದರೆ ನಾನು ಒದೆ ಬಿಡ್ತೀನಿ.
ಎಸಿತೆ ಐತಿದಿ.
ಇವಾಗಿನ್ನೂ ಇನ್ನೂ ಮನೆ ಕ್ಲೀನ್ ಮಾಡಿದ್ದೀನಿ, ಪೂಜೆ ಆಗಿಲ್ಲ. ಇವತ್ತು ಏಕಾದಶಿ, ಹಾಗಾಗಿ ಏಕಾದಶಿ ಪೂಜೆ ಮಾಡಬೇಕು. ಇವಳು ತೆಗ್ದಿರೋದನ್ನೆಲ್ಲ ನಾನು ಮತ್ತೆ ವಾಪಸ್ ಎತ್ತಿಡೋದೇ ಆಗುತ್ತೆ.
ಏನಾದರೂ ಬೀಳ್ಸು ಅಲ್ಲಿ, ಒದೆ ಬಿಡ್ತೀನಿ ಹಿಂಗೆ. ಬಂಗಾರಿ ಹುಷಾರಾಯ್ತಾ ಮಗ್ನೆ? ಸಿರಪ್ ಕುಡ್ದಾ ಲಡ್ಡು? ಲಡ್ಡೊಂದಿದು first hair cut. Same ನಿತ್ಯ ಥರನೇ ಕಾಣಿಸ್ತಾಳೆ. ನಿತ್ಯ ಸಣ್ಣ ಹುಡುಗಿಲಿದ್ದಾಗ ಇದೇ ಥರ ಅನ್ಸೋದು. ಅದು ಫೋಟೋ ಹಾಕ್ತೀನಿ ನೋಡಿ, ಇಬ್ಬರು ಎಷ್ಟು ಸೇಮ್ ಅಂತ ಅನಿಸುತ್ತೆ ಅಂತ. ಎಲ್ಲಿಗೋದೆ?
ಹಾಗೆ ಆ ನಿತ್ಯಾಗೂ ಕೂಡ ಫಸ್ಟು ಹೇರ್ ಕಟ್ ಅಂತ ಅವಳದನ್ನು ಕೂಡ ಫೋಟೋ ತೆಗ್ದಿದ್ವಿ. ಆ ಲಡ್ಡು ಮತ್ತು ನಿತ್ಯ ಇವಾಗ ನೋಡೋದಕ್ಕೆ ತುಂಬಾ ಡಿಫ್ರೆನ್ಸ್ ಕಾಣಿಸುತ್ತೆ ಇಬ್ಬರಲ್ಲೂ ಕೂಡ. ಆದರೆ ಆ ಫೋಟೋಸನ್ನು, ಹಿಂದಿನ ಫೋಟೋಸನ್ನು ನೋಡಿದರೆ ಇಬ್ಬರು ಸ್ವಲ್ಪ ಸೇಮ್ ಅಂತ ಅನಿಸುತ್ತೆ. ನೋಡಿ ತುಂಬಾ ಖುಷಿ ಆಯಿತು. ಜೊತೆಗೆ ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ಅನಿಸುತ್ತೆ. ಇದು ನಿತ್ಯ ಇವಾಗ ನೋಡ್ತಾ ಇದ್ದೀರಲ್ಲ, ಈ ಫೋಟೋ ನಿತ್ಯ, ಅದು ಫಸ್ಟು ಲಡ್ಡೊಂದು, ಇಬ್ಬರು ಸ್ವಲ್ಪ ಸೇಮ್ ಅಂತ ಅನಿಸುತ್ತೆ. ಹಾಗೆ ಅದನ್ನು ಎರಡು ಫೋಟೋನ ಒಟ್ಟಿಗೆ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಇದು ನಿತ್ಯನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ, ವ್ಯಾಕ್ಸಿನೇಷನ್ ಇತ್ತು ಅಂತ, ಅವಾಗ ತೆಗೆದಿರುವಂತಹ ಫೋಟೋ. ಲಡ್ಡುಗಿಂತನೂ ನಿತ್ಯನ ಫೋಟೋಸ್ ತುಂಬಾ ಇದ್ದಾವೆ. ಚಿಕ್ಕ ಹುಡುಗಿಯಿಂದನೂ ಕೂಡ ತೆಗೆದಿರುವಂತಹ ಫೋಟೋಸ್ ತುಂಬಾ ಇದ್ದಾವೆ. ಮತ್ತು ಈಗಂತೂ ಆ ಫೋಟೋಸ್ನೆಲ್ಲ ನೋಡಿದರೆ ಅಯ್ಯೋ ಇಷ್ಟೊಂದು ದೊಡ್ಡೋಳಾದ್ಲಾ, ಇಷ್ಟು ಬೇಗ ದೊಡ್ಡೋರಾದ್ರ, ಜೊತೆಗೆ ನಮಗೂ ಕೂಡ ವಯಸ್ಸಾಯಿತು ಅಂತ ಅನಿಸುತ್ತೆ. ಎಷ್ಟು ಪುಟ್ಟ ಪುಟ್ಟ ಹೆಜ್ಜೆ, ಪುಟ್ಟ ಪುಟ್ಟ ಕಾಲು, ಮನೆ ತುಂಬ ಆಟ ಸಾಮಾನೆಲ್ಲ ಹರ್ಕೊಂಡು ಆಟ ಆಡ್ತಿದ್ದಿದ್ದು, ಜಗಳ ಆಡ್ತಿದ್ದಿದ್ದು ಎಲ್ಲದೂ ಕೂಡ ನೆನಪಾಗ್ತಾ ಇತ್ತು. ನೋಡಿ ಇವಾಗ ಎರಡು ಫೋಟೋನು ಒಟ್ಟಿಗೆ ಹಾಕಿದ್ದೀನಿ, ಯಾವ ಥರ ಕಾಣಿಸುತ್ತೆ ಅಂತ. ನನ್ನ ಮುದ್ದು ಎರಡು ಜೀವಗಳು ಅಂತಲೇ ಹೇಳ್ಬೋದು. ನನಗಂತೂ ಈ ಫೋಟೋ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲಡ್ಡು ನಿತ್ಯನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ತುಂಬ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾರೆ, ಅವರಿಗೋಸ್ಕರ ಈ ಫೋಟೋನ ಶೇರ್ ಮಾಡ್ತಾ ಇದ್ದೀನಿ. ನಿತ್ಯ ಇವಾಗಿನ ಇರೋದಕ್ಕಿಂತಲೂ ಇನ್ನೂ ಸಿಕ್ಕಾಪಟ್ಟೆ ವೈಟ್ ಇದ್ಲು ಚಿಕ್ಕವಳಿದ್ದಾಗ, ತುಂಬಾ ಚೆನ್ನಾಗಿದ್ಲು. ಇವಾಗಲೇ ಸ್ವಲ್ಪ ಕಲ್ಲರ್ ಕಮ್ಮಿ ಆಯಿತು ಅಂತ ಅನಿಸುತ್ತೆ, ಅಂದರೆ ಡಲ್ ಆಯಿತು ಅಂತ ಅನಿಸುತ್ತೆ ಬಿಸಿಲಿಗೆಲ್ಲ ಜಾಸ್ತಿ ಹೋದ್ಮೇಲೆ. ಚಿಕ್ಕವಳಿದ್ದಾಗಿಂದ ಇನ್ನೂ ಜಾಸ್ತಿ ವೈಟ್ ಇದ್ದಿದ್ದು. ಹಾಗೆ ನಿನ್ನೆ ತರಕಾರಿ ತೊಗೊಂಡು ಬಂದಿದ್ದೆ, ಅಲ್ಲಿ ತುಂಬ ಫ್ರೆಶ್ ಆಗಿತ್ತು ತರಕಾರಿ ಎಲ್ಲ. ಅದನ್ನು ಸ್ವಲ್ಪ ತೆಗೆದಿಟ್ಟಿದ್ದೆ, ಅದೇನೋ ಕೆಲಸ ಬಂತು ಅಂತ ಫೋನ್ ಬಂತು ಅಂತಲೇ ಏನೋ ಗೊತ್ತಿಲ್ಲ, ಅರ್ಧಕ್ಕೆ ಬಿಟ್ಟೋಗಿದ್ದೆ, ಅದು ಹಾಗೇನೆ ಉಳ್ಕೊಂಡಿದೆ. ಮತ್ತೆ ತರಕಾರಿ ತೆಗ್ದಿಡೋಕೆ ಬಂದೇ ಇಲ್ಲ. ಹಾಗಾಗಿ ಮತ್ತೆ ನೆನಪಾಯಿತು, ಅದನ್ನೆಲ್ಲ ಎಲ್ಲ ಒರೆಸಿ ಕ್ಲೀನ್ ಮಾಡೋದ್ರೊಳಗೆ ತೆಗೆದಿಡೋಣ ಅಂತ ಅಂದ್ಕೊಂಡು ಆ ತರಕಾರಿನೆಲ್ಲ ತೆಗೆಯೋಣ ಅಂತ ಬಂದಿದ್ದೆ. ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿತ್ತು. ಅವರು ಬೆಳೆದಿರುವಂತಹ ತರಕಾರಿನ ಅವರೇ ವ್ಯಾನಲ್ಲಿ ತೊಗೊಂಡು ಬಂದು ಮಾರ್ತಾರೆ. ಸ್ವಲ್ಪ ಕಡಿಮೆ ರೇಟಿಗೂ ಕೂಡ ಕೊಡ್ತಾರೆ ಅಂತ ಅನಿಸುತ್ತೆ. ಅಂದರೆ ಬೇರೆಯವರಿಗೆ ಅಂಗಡಿಗಳಲ್ಲಿ ಹಾಕ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ, ಅದಕ್ಕೆ ಕಂಪೇರ್ ಮಾಡಿದರೆ ಇವರಿಗೂ ಸ್ವಲ್ಪ ಲಾಭ ಸಿಗುತ್ತೆ, ನಮಗೂ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಫ್ರೆಶ್ ಆಗಿತ್ತು ತರಕಾರಿ ಎಲ್ಲ, ತುಂಬಾ ಚೆನ್ನಾಗಿತ್ತು. ನಾನು ಜಾಸ್ತಿ ತರೋದಿಲ್ಲ, ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಬರ್ತೀನಿ. ಬರೀ ತರಕಾರಿನೇ ತಿಂತಾಯಿದ್ರೂ ಬೋರ್ ಆಗುತ್ತೆ, ಜೊತೆಗೆ ಸೊಪ್ಪು ಎಲ್ಲದೂ ಇರಬೇಕಲ್ವ. ಹಾಗಾಗಿ ನಂತರ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಕೊಬ್ಬರಿ ಬಜ್ಜಿ ಮಾಡ್ತಾಯಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ನಡುವೆ ಬರೀ ಬೇಳೆ ಸಾಂಬಾರು, ತರಕಾರಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಕಂಟಿನ್ಯೂಸ್ ಆಗಿ ತಿಂತಾಯಿದ್ವಿ. ಹಾಗಾಗಿ ಬೋರ್ ಆಗ್ತಾಯಿತ್ತು. ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕಿದ್ದೀನಿ, ಅದಕ್ಕೆ ಒಣಗೊಬ್ಬರಿ, ಕಾಯಿ ಬೇಕಾದ್ರೂ ಹಾಕಿ ಮಾಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ, ಜೀರಿಗೆ ಇಷ್ಟನ್ನು ಹಾಕಿ ಹುರಿದು ಹಾಕಿದ್ದೀನಿ. ಕಡಲೆ ಬೀಜ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೀನಿ. ಕಡಲೆ ಹಾಕಿದ್ದೀನಿ, ಜೊತೆಗೆ ಉಪ್ಪು, ಹುಣಸೆಹಣ್ಣು, ಅರ್ಧ ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ, ಸ್ವಲ್ಪ ಕಡಲೆ ನೀರು ಇಷ್ಟನ್ನು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು, ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಪಟಾಪಟ್ ಅಂತ ಆದ್ರೂ ಕೂಡ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಹಸಿ ಬಜ್ಜಿ ಮಾಡ್ಬೋದು, ಕಾಯಿ ಬಜ್ಜಿ ಮಾಡ್ಬೋದು, ಕೊಬ್ಬರಿ ಬಜ್ಜಿ ಮಾಡ್ಬೋದು. ಹಸಿ ಬಜ್ಜಿ ಮೊನ್ನೆ ಮಾಡಿದ್ದೆ, ಇವತ್ತು ಕೊಬ್ಬರಿ ಬಜ್ಜಿ ಮಾಡ್ತಾಯಿದ್ದೀನಿ. ಕಾಯಿಗೂ ಕೊಬ್ಬರಿಗೂ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ, ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಈಗ ಈ ಕಡೆ ಕಡಲೆ ಕಾಳನ್ನು ಹುರಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಹುರಿದು ಹಾಕಿದರೆ ಇನ್ನೂ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ, ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡು ನಂತರ ಅದಕ್ಕೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ಳೋದು. ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ಅಷ್ಟನ್ನು ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳೋದು. ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿದ್ದೀನಿ. ಕಡಲೆ ಬೀಜ, ಕಡಲೆ ಎಲ್ಲ ಹಾಕಿದ್ದೀವಲ್ಲ, ಕುದ್ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ನಿಮಗೆ ಯಾವದಕ್ಕೆ ಬೇಕೋ ಆವದಕ್ಕೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈ ರೀತಿ ಸಾಂಬಾರನ್ನು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಈ ಸಾಂಬಾರು ಚೆನ್ನಾಗಿ ಕುದ್ದ ಮೇಲೆ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿ ಬರುತ್ತೆ. ಇದನ್ನು ಕಾಯಿ ಬೇಕಾದ್ರೂ ಹಾಕ್ಬೋದು, ಕೊಬ್ಬರಿ ಬೇಕಾದ್ರೂ ಹಾಕ್ಬೋದು. ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಟೇಸ್ಟ್ ಎರಡೂ ಕೂಡ ಚೆನ್ನಾಗಿರುತ್ತೆ. ರೈಸ್ ಮಾಡಿ, ಮುದ್ದೆ ಮಾಡಿ, ಸಾಂಬಾರು ಮಾಡಿದೆ, ಅಡುಗೆ ಕೂಡ ರೆಡಿ ಆಯಿತು. ನೋಡಿ ಇಲ್ಲಿ ಮಕ್ಳಿಟ್ಕೊಂಡು ಮನೆ ಕ್ಲೀನ್ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಕೈಗೆ ಕ್ರೀಮ್ ಸಿಕ್ಕಿದೆ, ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಹಾಸಿಗೆಗೆಲ್ಲ ಹಚ್ಚಿ ವೈಟ್ ವೈಟ್ ಮಾಡಿದ್ದಾಳೆ. ಅದನ್ನ ಇನ್ನೇನು ಬೆಡ್ಶೀಟ್ ಕ್ಲೀನ್ ಮಾಡಲೇಬೇಕು, ಅಂದರೆ ವಾಶ್ ಮಾಡಲೇಬೇಕು. ಆ ಲಡ್ಡು ಟಿ ವಿ ನೋಡ್ತಾ ಇದ್ಲು, ಆಗ ಹಾಗೆ ನೋಡ್ತಾ ನೋಡ್ತಾ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಆಚೆ ಬಂದು ನೋಡಿಲ್ಲ, ಪೂರ್ತಿ ನಿದ್ದೆಗೆ ಹೋಗಿದ್ದಾಳೆ. ಎಷ್ಟೇ ಬೇಗ ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡ್ರೂ ಕೂಡ ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಇವಾಗ ಮನೆ ಕ್ಲೀನ್ ಮಾಡೋದೇ ತುಂಬಾ ಟೈಮ್ ತೊಗೊಳ್ಳೋದೆ ತೊಗೊಳುತ್ತೆ. ಆಚೆ ಎಲ್ಲ ಕ್ಲೀನ್ ಮಾಡಿ, ಹಾಲು ಕರೆದು ಡೈರಿಗೆ ಹಾಲು ಹಾಕಿ, ಹಸ್ಗಳ ಕೆಲಸ ಎಲ್ಲ ಮುಗಿಸಿ, ಮನೆ ಕ್ಲೀನ್ ಮಾಡಿ, ತಿಂಡಿ ಮಾಡಿ, ದೇವ್ರ ಮನೆ ತೊಳೆದು, ದೇವ್ರ ಪಾತ್ರೆ ತೊಳೆದು, ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು ಸ್ವಲ್ಪ ತಡವಾಗೇ ಬಿಡುತ್ತೆ. ಎಷ್ಟೇ ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ. ಇವತ್ತು ಏಕಾದಶಿ, ಏಕಾದಶಿ ಪೂಜೆ ಆಯಿತು, ತುಂಬಾ ಚೆನ್ನಾಗಾಯಿತು. ನನಗೆ ಸ್ವಲ್ಪ ತಡವಾದ್ರೂ ಪರವಾಗಿಲ್ಲ, ಆದರೆ ಎಲ್ಲದನ್ನು ಕೂಡ ನೀಟಾಗೇ ಆಗಬೇಕು. ಎಲ್ಲ ಹೇಗೆ ಬೇಕು ಆಗಾಗೇ ಬಿಟ್ಟು ನನಗೆ ಪೂಜೆ ಮಾಡೋದಕ್ಕೆ ಮನಸ್ಸು ಒಪ್ಪೋದಿಲ್ಲ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಆಯಿತು. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.